Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಸ್ವಲ್ಪ ಬೇಗ ಎದ್ದಿದ್ದೆ ಬೆಳಿಗ್ಗೆ, ಯಾಕಂದರೆ ಕಾಶ್ವಿ ನಿನ್ನೆ ಬೇಗ ಮಲ್ಕೊಂಡ್ಲು, ಅಂದರೆ ಹನ್ನೊಂದು ಗಂಟೆ ಹನ್ನೊಂದುವರೆಗೆಲ್ಲ ಮಲ್ಕೊಂಡ್ಬಿಟ್ಲು. ಹಾಗಾಗಿ ಬೆಳಿಗ್ಗೆ ಎದ್ದು ಸ್ವಲ್ಪ ಧ್ಯಾನ ಮಾಡಿಕೊಂಡು ಹಾಗೆಯೇ ಅಲೋಮ ವಿಲೋಮ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಸ್ವಲ್ಪ ಎಕ್ಸಸೈಸ್ಗಳನ್ನೆಲ್ಲ ಮಾಡ್ಕೋತಾ ಇದ್ದೀನಿ. ನಾನು ಮಿನಿಮಮ್ ಅಂದರೆ ಹಾಫ್ ಆ್ಯನ್ ಅವರ್ ಮಾಡ್ತೀನಿ ಯೋಗಾಸನ ಎಕ್ಸಸೈಸ್ ಎಲ್ಲ ಸೇರಿ, ಇಲ್ಲಾಂದರೆ ಮ್ಯಾಕ್ಸಿಮಮ್ ಅಂದರೆ ಒನ್ ಅವರ್ ಮಾಡ್ತೀನಿ. ಸೊ ಕಾಶ್ವಿ ಮಲ್ಕೊಂಡೇ ಇದ್ದರೆ ನಾನು ಒನ್ ಅವರೆಲ್ಲ ಮಾಡೋಕ್ಕಾಗತ್ತೆ. ಒಂದು ವೇಳೆ ಅವಳು ಎದ್ದು ಬಿಟ್ಟರೆ ಪದೇ ಪದೇ ಮಲಗಿಸ್ತಾ ಇರಬೇಕಾಗತ್ತೆ, ಹಾಗಾಗಿ ಅಷ್ಟು ಕರೆಕ್ಟ್ ಆಗಲ್ಲ ಎದ್ದೋಗಿ ಎದ್ದೋಗಿ ಮಾಡೋಕ್ಕೆ, ಆ ಥರ ಆಗುತ್ತೆ. ಬಟ್ ಮಿನಿಮಮ್ ಅಂದರೆ ಹಾಫ್ ಆ್ಯನ್ ಅವರ್ ಮಾಡ್ಕೋತೀನಿ. ಸೊ ಅದೇನೋ ಗೊತ್ತಿಲ್ಲ, ಡೈಲಿ ಯೋಗ ಮಾಡಿಬಿಟ್ಟು ಒಂದಿನ ಮಾಡಿಲ್ಲ ಅಂದರೆ ಅಷ್ಟು ಕಂಫರ್ಟೇಬಲ್ ಅನಿಸಲ್ಲ, ಏನೋ ಒಂಥರ ಅನಿಸ್ತಾ ಇರುತ್ತೆ. ಬಟ್ ಯೋಗ ಡೈಲಿ ಮಾಡಿಕೊಂಡ್ರೆ ಎಷ್ಟೊಂದು ಖುಷಿ ಆಗುತ್ತೆ ಮನಸ್ಸಿಗೆ. ಹಾಗೆಯೇ ನನಗೇನೆಂದರೆ ಕೆಲವೊಂದು ಸಲ ಈವ್ನಿಂಗ್ ಟೈಮಲ್ಲಿ ಮಾಡೋ ಕೂತ್ಕೋತೀನಿ, ಬಟ್ ನನಗೆ ಈವ್ನಿಂಗ್ ಟೈಮಲ್ಲೆಲ್ಲ ಅಷ್ಟು ಮಾಡಬೇಕಂತ ಅನಿಸೋದೇ ಇಲ್ಲ. ಸೊ ಹಾಗಾಗಿ ಬೆಳಿಗ್ಗೆ ಎಷ್ಟು ಟೈಮ್ ಆಗುತ್ತೆ ಅಷ್ಟು ಟೈಮಲ್ಲಿ ನಾನು ಮಾಡ್ಕೋತೀನಿ. ಸೊ ಇನ್ನೊಂದೇನೆಂದರೆ ನಾವು ದೋಸೆ ಅಥವಾ ಇಡ್ಲಿ ಮಾಡಿಕೊಂಡ್ರೆ ನಮಗೆ ಸ್ವಲ್ಪ ಟೈಮ್ ಸಿಗುತ್ತೆ ಅಲ್ವಾ, ಯಾಕಂದರೆ ನಾವು ಒಂದಿನ ಮುಂಚೆ ರುಬ್ಬಿಟ್ಕೊಂಡಿರ್ತೀವಲ್ವ. ಸೊ ನೆಕ್ಸ್ಟ್ ಡೇಗೆ ಬೆಳಿಗ್ಗೆ ಎದ್ದು ಬೇಗ ಮಾಡ್ಕೋಬೋದು. ಬಟ್ ಪಲಾವು ಅಥವಾ ಉಪ್ಪಿಟ್ಟು ಅಥವಾ ತರಕಾರಿ ಕಟ್ ಮಾಡಿ ಬೇರೆ ಏನಾದರೂ ಮಾಡ್ಕೊಳ್ಳೋದಿರುತ್ತಲ್ವ, ಅದಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗುತ್ತೆ. ಹಾಗಾಗಿ ನಾನು ದೋಸೆ ಮಾಡಿದ ದಿನ ನನಗೆ ಸ್ವಲ್ಪ ಟೈಮ್ ಜಾಸ್ತಿ ಸಿಗುತ್ತೆ. ಸೊ ಇಲ್ಲಿ ಸ್ವಲ್ಪ ಗಿಡಗಳೆಲ್ಲ ಕೆಳಗೆ ಹೋಗಿಬಿಟ್ಟಿತ್ತು, ಮನಿ ಪ್ಲ್ಯಾಂಟೆಲ್ಲ. ಸೊ ಅದನ್ನು ಈ ರೀತಿಯಾಗಿ ಕರೆಕ್ಟಾಗಿ ಕಂಬದ ಮೇಲೆ ಮತ್ತೆ ಹಬ್ಸ್ಕೊಡ್ತಾ ಇದ್ದೀನಿ. ಸೊ ಗಿಡಗಳಿಗೆ ಹೇಗಂದರೆ ನಾವು ಅದಕ್ಕೆ ಕೇರ್ ಮಾಡಿಲ್ಲ ಅಂದರೆ ಅದು ಹೇಗೆ ಹೇಗೋ ಬೆಳ್ಕೊಂಡು ಬಿಟ್ಟಿರುತ್ತೆ ಅಲ್ವಾ. ಸೊ ನಾವು ಏನಾದರೂ ಕೇರ್ ಮಾಡಿ ಇದೇ ಥರ ಹೋಗಬೇಕು ಅಂತ ರೂಟನ್ನು ಹಾಕ್ಕೊಟ್ರೆ ಸೊ ಅದು ಕೂಡ ಹಾಗೆ ಬೆಳ್ಕೊಂಡು ಹೋಗುತ್ತೆ. ಹಾಗಾಗಿ ಇಲ್ಲಿ ಬೇಡದಿರೋದೆಲ್ಲ ಕಿತ್ತು ತೆಗಿತಾ ಇದ್ದೀನಿ, ಬೇಕಾಗಿರೋದನ್ನು ಅಷ್ಟೇ ಚೆನ್ನಾಗಿ ಈ ಥರ ಹಬ್ಸ್ಕೊಡ್ತಾ ಇದ್ದೀನಿ. ಸೊ ಇವತ್ತಿನ ಎಕ್ಸಸೈಸ್ ಮುಗೀತು, ಹಾಗೆಯೇ ಸ್ನಾನ ಆಯಿತು, ತಿಂಡಿ ಕೂಡ ಮಾಡಾಯಿತು. ಹಾಗೆಯೇ ನನ್ನ ಹಸ್ಬೆಂಡ್ ನಿನ್ನೆ ಇದಕ್ಕೆ ಹೋಗಿದ್ರು, ಹುಬ್ಬಳ್ಳಿಗೆ ಹೋಗಿದ್ರು. ಅವರಿಗೆ ಆಫೀಸ್ ಕಡೆಯಿಂದ ಟ್ರೈನಿಂಗ್ ಇತ್ತು ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ಡೆಕತ್ಲಾನಲ್ಲಿ ತುಂಬ ಚೆನ್ನಾಗಿ ಆಫರ್ ಇತ್ತಂತೆ, ಹಾಗಾಗಿ ಎರಡು ಜಾಕೆಟನ್ನು ತಂದಿದ್ರು, ನನಗೊಂದು ಅವರಿಗೊಂದು. ಸೊ ತೋರಿಸ್ತೀನಿ. ಇದು ನೋಡಿ, ತುಂಬ ಚೆನ್ನಾಗಿದೆ, ಬ್ಲ್ಯಾಕ್ ಕಲರ್. ಇದು ಬಂದು ನನ್ನ ಹಸ್ಬೆಂಡ್ಗೆ thousand six hundred ninety nine rupees ಇದೆ ಇದರಲ್ಲಿ ರೇಟು. ಬಟ್ ಇದು ಆಫರಲ್ಲಿ ಹೋಗಿ ನೈನ್ ನೈಂಟಿ ನೈನ್ ರುಪೀಸ್ಗೆ ಸಿಕ್ಕಿದೆ. ಡೆಕತ್ಲಾನಲ್ಲಿ ತುಂಬ ಚೆನ್ನಾಗಿರುತ್ತಲ್ವ ಕ್ವಾಲಿಟಿ, ಕೆಲವೊಬ್ಬರೆಲ್ಲ ತೊಗೋಬೇಕು ಅಂದ್ಕೊಂಡಿರ್ತೀರ. ಸೊ ಆಫರ್ ಇದೆ ಅಂತೆ, ಸೊ ಇವಾಗ ತೊಗೋಬೋದು. ನೆಕ್ಸ್ಟು ಇದು ಬಂದು ನನಗೆ ಗ್ರೇ ಕಲರ್ ಇದೆ ಇದು. ನಿಮ್ಗೆ ಅಷ್ಟು ಅಷ್ಟು ಕರೆಕ್ಟಾಗಿ ಕಾಣಿಸ್ತಿಲ್ಲ ಅನ್ಕೋತೀನಿ ವಿಡಿಯೋದಲ್ಲಿ, ಬಟ್ ಇದು ಗ್ರೇ ಕಲರ್. ಇದು ನನಗೆ ತಂದಿದ್ದು. ಕರೆಕ್ಟ್ ಆಗ್ತಿದೆ, ಬಟ್ ಒಂಚೂರು ಫಿಟ್ ಫಿಟ್ ಅನಿಸ್ತಾ ಇದೆ. ನನಗೆ ಮುಂಚೆ ಮೀಡಿಯಮ್ ಸೈಜ್ ಕರೆಕ್ಟ್ ಆಗ್ತಾ ಇತ್ತು. ಅಂದರೆ ಕರೆಕ್ಟ್ ಫಿಟ್ಟಿಂಗ್ ಆದರೆ ಕರೆಕ್ಟ್ ಆಗಲ್ವಲ್ಲ ನಮಗೆ ಜಾಕೆಟ್ಗಳು ಹಾಕ್ಕೊಳ್ಳೋಕ್ಕೆ, ಒಂಚೂರು ಅದ್ರ ಲೂಸ್ ಇರಬೇಕು. ಬಟ್ ಇದು ಕರೆಕ್ಟಾಗಿ ನನಗೆ ಫಿಟ್ಟಿಂಗ್ ಆಗಿ ಕುತ್ಕೋತಾ ಇದೆ. ಸೊ ತುಂಬ ಚೆನ್ನಾಗಿದೆ. ಇದು ಕೂಡ ಅಷ್ಟೇ same thousand six hundred ninety nine, but discount ಹೋಗಿ ನೈನ್ ನೈಂಟಿ ನೈನ್ ರುಪೀಸ್ಗೆ ಸಿಕ್ಕಿದೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಎಲ್ರಿಗೂ ಗೊತ್ತಿರುತ್ತಲ್ವ, ಡೆಕತ್ಲಾನಲ್ಲಿ ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟೀಸ್ ಎಲ್ಲ. ಈ ಥರ ಜಾಕೆಟ್ಗಳಾಗಿರ್ಬೋದು ಅಥವಾ ಟೀ ಶರ್ಟ್ಸು, ಸ್ಪೋರ್ಟ್ಸ್ ಐಟಮ್ಸ್ ಎಲ್ಲ. ಇದು ನೋಡಿ, ತುಂಬ ದಿನ ಆದಮೇಲೆ ತಿಂತಾ ಇರೋದು ಈ ಚಾಕ್ಲೇಟನ್ನು, ಅಮೂಲ್ ಚಾಕ್ಲೇಟ್. ಇದು ತುಂಬ ಶುಗರ್ ಇದ್ದರೆ ಚಾಕ್ಲೇಟ್ಗಳು ತಿನ್ನೋಕ್ಕೆ ಅಷ್ಟು ಇಷ್ಟ ಆಗಲ್ಲ, ಬಟ್ ಇದು ಶುಗರ್ ಫ್ರೀ ಇರೋದು. ಇಲ್ಲಿ ಬರ್ದಿದ್ದಾರೆ ನೋಡಿ, ಅಮೂಲ್ ಶುಗರ್ ಫ್ರೀ ಅಂತ. ಹಾಗೆಯೇ ಇಂಡೋರ್ ಪ್ಲಾಂಟ್ಗಳಿಗೆಲ್ಲ ಸ್ವಲ್ಪ ನೀರನ್ನು ಹಾಕ್ತಾ ಇದ್ದೀನಿ. ಬಾಟ್ಲಲ್ಲೆಲ್ಲ ಖಾಲಿಯಾಗಿ ಹೋಗಿದೆ ನೀರು. ಸೊ ರೋಡ್ ಹತ್ರ ಮನೆಗಳಿದ್ದರೆ ಏನೋ ಒಂಥರ ಖುಷಿ ಅನಿಸುತ್ತೆ, ಹಾಗೆ ಇನ್ನೊಂದು ಕಡೆ ಬೇಜಾರು ಕೂಡ ಆಗುತ್ತೆ. ಯಾಕಂದರೆ ಬೇಗ ಬೇಗ ಡಸ್ಟ್ ಆಗಿಬಿಡುತ್ತೆ, ಎಷ್ಟೇ ಉರ್ಸಿದ್ರೂ ಕೂಡ ಮತ್ತೆ ಮತ್ತೆ ಡಸ್ಟ್ ಆಗ್ತಾನೇ ಇರುತ್ತೆ. ಹಾಗೆಯೇ ಇಲ್ಲೂ ಕೂಡ ನಮ್ಮದು ಈ ಥರ ಐಡಲ್ಗಳನ್ನೆಲ್ಲ ಇಟ್ಟಿರ್ತೀವಲ್ವ, ಸೊ ಬೇಗ ಬೇಗ ಡಸ್ಟ್ ಆಗಿಬಿಡುತ್ತೆ. ಈ ಥರ ಕ್ಲೀನಾಗಿ ಉರ್ಸ್ಕೊಂಡ್ರೆ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವ, ಇವಾಗ ಹೊಸ ತಂದಿರೋ ಥರ ಅನಿಸುತ್ತೆ. ಸೊ ಹಾಗಾಗಿ ಡೈಲಿ ಕೂಡ ಉರ್ಸ್ತೀವಿ ನಾವು. ಕೆಲವೊಂದು ಸಲ ಒಂದೊಂದು ದಿನ ಮಿಸ್ ಆಗುತ್ತೆ, ಬಿಟ್ಟರೆ ಡೈಲಿ ಉರ್ಸ್ತಾ ಇರ್ತೀವಿ. ಇಲ್ಲಾಂದರೆ ಒಂದೇ ಸಲ ಉರ್ಸೋಕೆ ಹೋದರೆ ತುಂಬ ಗಲೀಜಾಗಿಬಿಡುತ್ತಲ್ವ. ಸೊ ತುಂಬ ನೀಟಾಗಿರುತ್ತೆ ಡೈಲಿ ಈ ಥರ ಉರ್ಸ್ಕೊಂಡ್ರೆ. ಸೊ ಇದು ಪ್ಲಾಸ್ಟಿಕ್ ಗಿಡಗಳು. ಕೆಲವೊಂದು ರಿಯಲ್ ಗಿಡಗಳ ಜೊತೆ ಈ ಥರ ಪ್ಲಾಸ್ಟಿಕ್ ಗಿಡಗಳನ್ನು ಕೂಡ ಇಟ್ಟಿದ್ದೀವಿ. ಹಾಗೆಯೇ ಇದು ಕೂಡ ಅಷ್ಟೇ, ವೀಕ್ಲಿ ಒಂದ್ಸಲನಾದರೂ ಈ ಥರ ಡಸ್ಟನ್ನು ತೆಗಿಬೇಕು. ಹಾಗೆಯೇ ಮಂತ್ಲಿ ಒಂದ್ಸಲ ಚೆನ್ನಾಗಿ ವಾಶ್ ಮಾಡಬೇಕು ಸೋಪೆಲ್ಲ ಹಾಕಿ. ಆವಾಗ ಮಾತ್ರ ಇದು ತುಂಬ ನೀಟಾಗಿ ಹೊಸದಾಗಿ ಕಾಣಿಸುತ್ತೆ. ಇಲ್ಲ ಅಂದರೆ ಹೂಗಳೆಲ್ಲ ವೈಟ್ ಇರೋದೆಲ್ಲ ಕ್ರೀಮ್ ಕಲರ್ ಥರ ಕಾಣಿಸ್ಬಿಡುತ್ತೆ. ನೋಡಿ ಇವಾಗ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ನೀಟಾಗಿ ಉರ್ಸ್ಕೊಂಡ್ಮೇಲೆ.
ನೆಕ್ಸ್ಟ್ ಇದು ನಮ್ಮ ಮನೆಯಲ್ಲಿ ಇರುವಂತಹ ಫಿಶ್ ಟ್ಯಾಂಕ್. ಇದರಲ್ಲಿ ಎರಡು ಗೋಲ್ಡ್ ಫಿಶ್ಗಳು ಇದ್ವು, ಇವಾಗ ಖಾಲಿ ಇದೆ. ಅಂದರೆ ನಾಲ್ಕೈದು ದಿನ ಆಯಿತು ಮೀನು ಸತ್ತೋಗಿ, ಹಾಗಾಗಿ ಬೇರೆ ಫಿಶ್ಗಳನ್ನು ತರಬೇಕು. ನೆಕ್ಸ್ಟ್ ಇದು ನಾನು Astrotalk Store ಯಿಂದ ಇದನ್ನು ತರಿಸಿದ್ದೆ, ಬ್ರಾಸ್ಲೈಟನ್ನು ತರಿಸಿದ್ದೆ, ಕ್ರಿಸ್ಟಲ್ ಬ್ರಾಸ್ಲೈಟನ್ನು. ಸೊ ಜಸ್ಟ್ ಅದನ್ನು ಓಪನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಸ್ವಲ್ಪ ಕಡಿಮೆ ಬೆಲೆಗೆ ಅದರಲ್ಲಿ ಒರಿಜಿನಲ್ ಆಗಿರೋ ಕ್ರಿಸ್ಟಲ್ ಬ್ರಾಸ್ಲೈಟ್ಗಳ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನೋಡೋಣ ಅಂತ ಇವತ್ತು ಫಸ್ಟ್ ಟೈಮ್ ತರಿಸಿದ್ದೀನಿ. ಸೊ ಹೇಗಿರುತ್ತೆ ಅಂತ ನೋಡಬೇಕು. ಹಾಗೆಯೇ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.